ಸಂಸ್ಕೃತ ಅಕ್ಷರದಲ್ಲೇ ಬರೀತೀರಿ ಓಂ ಅಂತ, ಪುರೋಹಿತರ ಸಂಸ್ಕೃತ ಅಕ್ಷರದಲ್ಲೇ ಬರೀತಾರೆ ಅದು. ಯಾಕೆಂದರೆ ಅದೊಂದು ಒಂದು ಸ್ಯಾಂಕ್ಟಿಟಿ ಅದಕ್ಕೆ. ಅರಬ್ಬರು ಅಷ್ಟೇ, ಅವರು ಸಂಸ್ಕೃತ ನಾಗರಿ ಲಿಪಿಲಿ ಬಳ ಬರೆಯ ಬಳಸ ಅಥವಾ ಕನ್ನಡ ಲಿಪಿನ ಬಳಸೋದಿಲ್ಲ ಅವರು. ಆ ಅರಬ್ಬಿ ಬ ಲಿಪಿಲೇ ಇರಬೇಕದು. ಅರಬ್ಬಿ ಭಾಷೆಯಲ್ಲಿ ಉರ್ದುಲಿ ಹೋಗ್ಬಿಟ್ಟು ಉರ್ದುಲಿ ಮಂತ್ರ ಹೇಳೋದಿಲ್ಲ ಅವರು. ಮಹಾವೀರ ಮತ್ತು ಬೌದ್ಧರಿಬ್ಬರು ಕ್ಷತ್ರಿಯರವರು, ಅವರು ಬ್ರಾಹ್ಮಣರಲ್ಲ. ಬುದ್ಧ ಸಂಸ್ಕೃತದಲ್ಲಿ ಪ್ರವಚನ ಮಾಡಲಿಲ್ಲ ಅವನು. ಬುದ್ಧ ಮೊದಲಿಗೆ ಪ್ರವಚನ ಮಾಡಿದ್ದು ಪ್ರಾಕೃತದಲ್ಲೇ. ಆರ್ಯಾವರ್ತದಲ್ಲಿದ್ದಂಥ ಎಲ್ಲ ಕ್ಷತ್ರಿಯರು ಆ ಮಾತನ್ನು ಸ್ವೀಕರಿಸ್ಬಿಡ್ತಾರೆ, ಬೌದ್ಧ ಮತವನ್ನು. ನಮ್ಮ ಭರತಖಂಡದಲ್ಲಿ ಮೊದಲಿಗೆ ನಾವು ಬಳಸ್ತಕ್ಕಂಥ ಒಂದು ಲಿಪಿ ಅನ್ನೋದು ಬ್ರಾಹ್ಮಿ ಅಂತ. ಅಶೋಕನೇ ಮೊದಲಿಗೆ ಅದನ್ನು ಬಳಸಿದ್ದು. ವೈದಿಕರಿಗೆ ಗಟ್ಟಿಯಾದಂಥ ವಸ್ತುಗಳ ಮೇಲೆ ಬರವಣಿಗೆ ಬರೆಯೋಗಿರಲಿಲ್ಲ ಅವರು. ಅಲ್ಲ, ಗ್ರೀಕರು ಕನ್ವರ್ಟ್ ಆಗಿ ಹಿಂದೂ ಧರ್ಮಕ್ಕೆ ಭಾಗವತ ಪಂಥ ಭಾಗವತ ಪಂಥ ಅಂತ ಒಂದಿರುತ್ತೆ, ಭಾಗವತ ಪಂಥ ಕನ್ವರ್ಟ್ ಆಗಿ ಅವರು ಬಳಸಿದಂಥ ಒಂದು ಭಾಷೆ ಸಂಸ್ಕೃತ, ಅವರು ಪ್ರಾಕೃತ ಬಳಸೋದಿಲ್ಲ.
ಲಿಪಿ ವಿಕಾಸ ಅಂತ ಬಂದರೆ ನಮಗೆ ಭಾಷೆ ಅಂತ ಬಂದಾಗ ನಮಗೆ ನಾವೊಂದು ನಾಲ್ಕೈದನೇ ಶತಮಾನದಿಂದ ಕನ್ನಡ ಭಾಷೆ ಅನ್ನೋದನ್ನು ಹುಟ್ಟಿತು ಅಂತ ಅಂದ್ಕೊಂಡು ಒಂದು ಹತ್ತನೇ ಶತಮಾನಕ್ಕೆ ಸಾಹಿತ್ಯ ಅನ್ನೋದನ್ನು ತಗೊಂಡ್ರೆ ಒಂದು ಎರಡು ಸಾವಿರದ ಎಂಟಕ್ಕೆ ಒಂದು ಶಾಸ್ತ್ರೀಯ ಸ್ಥಾನಮಾನದವರೆಗೂ ನಾವಿವತ್ತು ಕನ್ನಡ ನಾವು ನೋಡ್ತೀವಲ್ಲ ಸರ್, ಈ ಈ ಕನ್ನಡ ಈಗ ನಾವು ಭಾಷೆ ಇದ್ರ ವಿಕಾಸ ಎಲ್ಲಿಂದ ಶುರುವಾಯಿತು, ಹೇಗಾಯಿತು ಸರ್?
ಇಲ್ಲ, ಇಲ್ಲಿ ಭಾಷೆ ಮತ್ತು ಲಿಪಿಗೆ ಯಾವ ಸಂಬಂಧನೂ ಇರೋದಿಲ್ಲ.
ಓಕೆ.
ಅದನ್ನು ಸಂಬಂಧ ಕಲ್ಪಿಸ್ಕೊಳ್ತಕ್ಕಂಥದ್ದು ನಾವಷ್ಟೇ. ಅದನ್ನು ಅಂದರೆ ಬಳಕೆ ಬಳಕೆದಾರರು ಬಳಕೆದಾರನಿಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ಅವನು ಬಳಸ್ತಾ ಹೋಗ್ಬೋದು.
ಹ್ಞೂ
ಆದರೆ ಭಾಷೆ ಜೊತೆಯಲ್ಲಿ ಬ ಭಾಷೆ ಜೊತೆ ಲಿಪಿ ಬರೋದಿಲ್ಲ ಯಾವತ್ತೂ.
ಹ್ಞೂ
ಭಾಷೆಯೇ ಬೇರೆ, ಲಿಪಿನೇ ಬೇರೆ. ಲಿಪಿಯನ್ನು ನಾವು ಬಲಾತ್ಕಾರವಾಗಿ ಅಳವಡಿಸ್ಕೊಳ್ತಕ್ಕಂಥದ್ದು. ಭಾಷೆನೂ ಬಲಾತ್ಕಾರವೇ.
ಹ್ಞೂ
ಅದನ್ನು ಕಲಿಬೇಕಾದ್ರೂ ಸಣ್ಣ ಮಕ್ಕಳೇನು ಹುಟ್ಟುತ್ತಾನೆ ಕಲ್ತ್ಕೊಂಬರೋದಿಲ್ಲ, ಅವ್ರಿಗೂ ಒಂದಷ್ಟು ವರ್ಷ ಬೇಕೇ ಬೇಕು.
ಹಾಂ ಹೌದು.
ಸೊ ಎಲ್ಲವೂ ಕೂಡ ಅನುಕರಣೆಯಿಂದ ನಾವು ಕಲ್ತ್ಕೊಂಬರ್ತೀವಿ. ಸೊ ಹೀಗಾಗಿ ಭಾಷೆ ಬೇರೆ ಮತ್ತು ಲಿಪಿ ಬೇರೆ. ಈ ಲಿಪ್ ಭಾಷೆಗೆ ನಾವೇನು ಮಾಡ್ತೀವಿ ಅಂದರೆ ಯಾವ್ದಾದ್ರು ಒಂದು ಲಿಪಿಯನ್ನು ನಾವು ಅಳವಡಿಸ್ಕೊಳ್ತೀವಿ ಆ ಸದ್ಯಕ್ಕೆ ಬ ಬಳಕೆಯಲ್ಲಿರ್ತಕ್ಕಂಥ ಒಂದು ಲಿಪಿ ಭಾಷೆಯನ್ನು. ಅಂದರೆ ಅದನ್ನು ಕೂಡ ಇದ್ದಕ್ಕಿದ್ದಂತೆ ಅದೇನು ಬರೋದಿಲ್ಲ.
ಹ್ಞೂ
ಅದು ಅದನ್ನು ಭಾಳ ಪ್ರಯತ್ನಪೂರ್ವಕವಾಗಿ ಲಿಪಿಯನ್ನು ಬೆಳೆಸ್ಕೊಂಡು ಆ ಲಿಪಿಗೆ ಅನುಕೂಲವಾಗ್ತಕ್ಕಂಥ ಸ್ವರ ವ್ಯಂಜನಗಳನ್ನು ಸೃಷ್ಟಿ ಮಾಡಿಕೊಂಡೇ ಅದನ್ನು ನಾವು ಬಳಸಬೇಕಾಗುತ್ತೆ.
ಹ್ಞೂ
ಸೊ ಹೀಗಾಗಿ ನಮ್ಮ ಭರತಖಂಡದಲ್ಲಿ ಮೊದಲಿಗೆ ನಾವು ಬಳಸ್ತಕ್ಕಂಥ ಒಂದು ಲಿಪಿ ಅನ್ನೋದು ಬ್ರಾಹ್ಮಿ ಅಂತ. ಅಶೋಕನೇ ಮೊದಲಿಗೆ ಅದನ್ನು ಬಳಸಿದ್ದು.
ಹ್ಞೂ
ಅದಕ್ಕಿಂತ ಮೊದಲು ಲಿಪಿ ಇತ್ತು ಇಲ್ಲ ಅನ್ನೋದು ವಾದ ವಿವಾದಗಳಲ್ಲಿ ಇದೆಯೇ ಹೊರತು ಅದಕ್ಕೆ ಸಕ್ಕ ಏನು ಪೂರಕವಾದಂಥ ಯಾವುದು ಉದಾಹರಣೆಗಳು ನಮ್ಗೆ ಸಿಗೋದಿಲ್ಲ. ಸಿಂಧು ಲಿಪಿ ಇರ್ಬೋದು, ಸಿಂಧು ಲಿಪಿ ಭಾಷೆ ಅಂತಲೂ ಗೊತ್ತಿಲ್ಲ, ಅದು ಲಿಪಿ ಅಂತಲೂ ಗೊತ್ತಿಲ್ಲ, ಅಥವಾ ಸಂಖ್ಯೆಗಳು ಅಂತಲೂ ಗೊತ್ತಿಲ್ಲ.
ಹ್ಞೂ
ನಾನು ಮೊದಲೇ ಹೇಳಿದೆ ಮೊದಲೇ ಹೇಳಿದೆ ನಾನು ಆವಾಗಲೇ. ಆದರೆ ಇದೇನಾಗಿದೆ, ಲಿಪಿ ಅಂತ ನಾವು ಅನ್ನೋದ ಅನ್ನೋವಾಗ ಭಾಳ ವೈಜ್ಞಾನಿಕವಾದಂಥ ಲಿಪಿ, ಬರವಣಿಗೆ ಲಿಪಿ ಮತ್ತು ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಲಿಪಿ ಸೃಷ್ಟಿಯಾಗಿದ್ದೇ ಅಶೋಕನ ಕಾಲಕ್ಕೆ ಬಳಕೆಯಾಗಿದ್ದು.
ಹ್ಞೂ
ಸೃಷ್ಟಿ ಅವನಿಗಿಂತ ಮೊದಲೇ ಆಗಿತ್ತು, ಆದರೆ ಬಳಕೆ ಆಗಿದ್ದು ಅಶೋಕನ ಕಾಲದಲ್ಲಿ.
ಹ್ಞೂ
ಇಲ್ಲಿ ಎರಡು ಅಂಶಗಳನ್ನು ನಾವು ಗಮನಿಸ್ಕೊಳ್ಬೇಕು. ಈ ಭಾಷೆ ಮತ್ತು ಲಿಪಿಗಳ ಒಂದು ವಿಷಯದಲ್ಲಿ ಈ ಮತಗಳು ಭಾಳ, ಮತ ಅಥವಾ ಧರ್ಮಗಳು ಭಾಳಷ್ಟು ರಾಜಕೀಯ ಮಾಡ್ತವೆ.
ಹ್ಞೂ
ಇವತ್ತು ಕೂಡ ನೀವು ನಾವು ಒಂದು ಇವತ್ತು ಸಂಸ್ಕೃತವನ್ನು ನಾವು ಬ ಇದು ಸಂಸ್ಕೃತ ಲಿಪಿ ಅಂತ ನಾಗರಿ ಲಿಪಿಯನ್ನು ನಾವು ಸಂಸ್ಕೃತ ಲಿಪಿಯನ್ನು ಟ್ಯಾಗ್ ಮಾಡಿಬಿಟ್ಟು, ಸೊ ನೀವು ಎಲ್ಲಾದರೂ ಒಂದು ಒಳ್ಳೆಯ ಜಾಗದಲ್ಲಿ ಹೋಗಿ ನೀವು ಏನಾದರೂ ಬ ಒಂದು ಬರಿಬೇಕಾದ್ರೆ ಸಂಸ್ಕೃತದಲ್ಲಿ ಬರಿಬೇಕಾದ್ರೆ ಓಂ ಅಂತ ಬರಿತೀರಿ ಮೊದಲಿಗೆ ಅಕ್ಷರವನ್ನು.
ಹ್ಞೂ ಹೌದು.
ಕನ್ನಡ ಅಕ್ಷರದಲ್ಲಿ ಬರೆಯೋದಿಲ್ಲ ನೀವು, ಸಂಸ್ಕೃತ ಅಕ್ಷರದಲ್ಲೇ ಬರೀತೀರಿ ಓಂ ಅಂತ.
ಹ್ಞೂ ಹ್ಞೂ
ಪುರೋಹಿತರ ಸಂಸ್ಕೃತ ಅಕ್ಷರದಲ್ಲೇ ಬರೀತಾರೆ ಅದು. ಯಾಕೆಂದರೆ ಅದೊಂದು ಒಂದು ಸ್ಯಾಂಕ್ಟಿಟಿ, ಅದಕ್ಕೆ ಲಿಪಿ ಮತ್ತು ಭಾಷೆಗೆ ಅದೊಂದು ಸ್ಯಾಂಕ್ಟಿಟಿ.
ಹೌದು. ಹ್ಞೂ ಹ್ಞೂ
ಹಾಗೆ ನೀವು ಅರಬ್ಬರನ್ನು ತಗೊಳ್ರಿ, ಅರಬ್ಬರು ಅಷ್ಟೇ, ಅವರು ಸಂಸ್ಕೃತ ನಾಗರಿ ಲಿಪಿನ ಬಳ ಬರೆಯ ಬಳಸ ಅಥವಾ ಕನ್ನಡ ಲಿಪಿನ ಬಳಸೋದಿಲ್ಲ ಅವರು.
ಹ್ಞೂ
ಅವ್ರು ಅರಬ್ ಲಿಪಿ ಅರಬ್ಬಿ ಲಿಪಿನೇ ಬಳಸ್ತಾರೆ. ಆ ಮುಲ್ಲಾಗಳು ಬಂದು ಏನಾದ್ರು ಒಂದು ಅಂದರೆ ಅವರ ಒಂದು ಧಾರ್ಮಿಕ ಆಚರಣೆಗಳಲ್ಲಿ ಅದನ್ನೇ ಬಳಸ್ತಾರೆ.
ಹ್ಞೂ ಹ್ಞೂ
ಮತ್ತು ಕುರಾನಿನ ಯಾವುದೋ ಒಂದು ಶ್ಲೋಕವನ್ನು ಅವರು ಅದು ಪಠಿಸ್ತಾರೆ ಅಲ್ಲಿ.
ಹ್ಞೂ
ಅಂದರೆ ಅಂದರೆ ಆ ಅರಬ್ಬಿ ಬ ಲಿಪಿಲೇ ಇರಬೇಕದು. ಅರಬ್ಬಿ ಭಾಷೆಯಲ್ಲಿ ಉರ್ದುಲಿ ಹೋಗ್ಬಿಟ್ಟು ಉರ್ದುಲಿ ಮಂತ್ರ ಹೇಳೋದಿಲ್ಲ ಅವರು. ಹಾಗೆ ಕ್ರಿಶ್ಚಿಯನ್ರು ಅಷ್ಟೇ, ಲ್ಯಾಟಿನ್ಗೆ ಅವ್ರು ಕೊಡೋಷ್ಟು ಇಂಪಾರ್ಟೆನ್ಸು ಕ್ಲರ್ಜಿ ಕ್ಲರ್ಜಿ ಲ್ಯಾಂಗ್ವೇಜ್ ಅಂತಲೇ ಅದನ್ನು ಹೇಳ್ತೀವಿ ನಾವು.
ಹ್ಞೂ ಹ್ಞೂ
ಕ್ಲರ್ಜಿ ಲ್ಯಾಂಗ್ವೇಜ್ ಅಂದರೆ ಭಾಳ ಸ್ಯಾ ಅವರಿಗೆ ಸ್ಯಾಂಕ್ಟಿಟಿ, ಸೇಕ್ರೆಡ್ ಲ್ಯಾಂಗ್ವೇಜ್ ಅದು. ಆ ಲಿಪಿ ಮತ್ತು ಇದು ಅದರಲ್ಲೇ ಬರೀತಾರೆ ಅವರು. ಅಂದರೆ ಈ ಥರ ಈ ಭಾಷೆ ಮತ್ತು ಲಿಪಿಗಳನ್ನು ನಾವು ರಾಜಕೀಯದಿಂದ ದೂರ ಮಾಡೋಕ್ಕಾಗೋದಿಲ್ಲ.
ಹ್ಞೂ
ಇವತ್ತು ಮೊನ್ನೆ ಏನೋ ಕನ್ನಡದಲ್ಲಿ ಅಕ್ಷರದಲ್ಲಿ ಏನೋ ಒಂದು ಫಲಕ ಭಾಳ ಇದಾಗ್ಬಿಡ್ತು ಅಂದ್ಬಿಟ್ಟು ಎಷ್ಟು ಗಲಾಟೆ ಮಾಡೋದು ನಾವು ಇವರೆಲ್ಲ ಅಲ್ಲ, ಒಂದು ಉದಾಹರಣೆ ಹೇಳ್ತಾ ಇರ್ತೇವೆ.
ಹೌದು, ನಿಜ.
ಯಾಕೆ ಅಂದರೆ ಅದೊಂದು ಭಾಷೆಗೆ ಒಂದು ಇದಕ್ಕೆ ಒಂದು ತಾದಾತ್ಮ್ಯವಾದಂಥ ಒಂದು ಭಾವನೆ ಭಾವನೆಯನ್ನು ನಾವು ಬೆಳೆಸ್ಕೊಂಡಿರ್ತೀವಿ.
ಹೌದೌದು.
ಆಯಾ ಪ್ರದೇಶದಲ್ಲಿ ಆಯಾ ಒಂದು ಭಾಷೆಯನ್ನು ಮಾತಾಡ್ತಕ್ಕಂಥ ಜನ ಆಯಾ ಆ ಭಾಷೆ ಬಳಸ್ತಕ್ಕಂಥ ಲಿಪಿ ಬಗ್ಗೆ ಕೂಡ ಒಂದು ತಾದಾತ್ಮ್ಯವಾದಂಥ ಒಂದು ಭಾವನೆಯನ್ನು ಬೆಳೆಸ್ಕೊಂಡಿರ್ತಾರೆ.
ಹ್ಞೂ
ಸೊ ಹೀಗಾಗಿ ಅದನ್ನು ನಾವೇನು ಮಾಡ್ತೀವಿ, ನಮ್ಮದು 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 ಅಂತ ಹೇಳಿಕೊಡ್ತೀವಿ ಅಲ್ಲಿ.
ಹ್ಞೂ
ಸೊ ಇಲ್ಲಿ ನಮ್ಮದು ಅಂದಾಗ ಯಾವುದು, ನಮ್ಮದು ಅನ್ನೋದು ಅನ್ನೋವಾಗ ಯಾವುದು, ನಮ್ಮ ಕನ್ನಡ ಭಾಷೆಗೆ ಬಳಸ್ತಕ್ಕಂಥ ಒಂದು ಲಿಪಿ ಯಾವುದು, ಅದು ಕನ್ನಡ ಲಿಪಿಯನ್ನು ನಾವು ಕರೆದುಕೊಳ್ತೀವಿ.
ಹ್ಞೂ
ಅಶೋಕನ ಕಾಲಕ್ಕೆ ಕ್ರಿಸ್ತ ಪೂರ್ವ ಮೂರನೇ ಶತಮಾನದಲ್ಲಿ ಅಶೋಕ ತನ್ನ ಧರ್ಮಲಿಪಿಗಳಿಗಾಗಿ ಬಳಸಿದಂಥ ಒಂದು ಲಿಪಿಯನ್ನು
ಅವ್ರ ಕಾಲದ ಭಾಷೆ ಯಾವುದಿತ್ತು ಸರ್ ಹಾಗಾದ್ರೆ?
ಪ್ರಾ ಪ್ರಾಕೃತ ಭಾಷೆ, ಸಂಸ್ಕೃತ ಇತ್ತು ಅವಾಗ, ಸಂಸ್ಕೃತ ಇತ್ತು.
ಅಶ್ ಅಶೋಕನ ಕಾಲದಲ್ಲಿ. ಹ್ಞೂ ಹ್ಞೂ
ಆದರೆ ಬುದ್ಧ ಸಂಸ್ಕೃತದಲ್ಲಿ ಪ್ರವಚನ ಮಾಡಲಿಲ್ಲ ಅವನು.
ಹ್ಞೂ ಹ್ಞೂ
ಬುದ್ಧ ಮೊದಲಿಗೆ ಪ್ರವಚನ ಮಾಡಿದ್ದು ಪ್ರಾಕೃತದಲ್ಲೇ, ಪ್ರಾಕೃತ ಪ್ರಾಕೃತದಲ್ಲಿ ಅರ್ಧ ಮಾಗದಿಯಲ್ಲಿ, ಅಂದರೆ ಮಗಧದ ಪ್ರದೇಶದಲ್ಲಿದ್ದಂಥ ಒಂದು ಭಾಷೆಯಿಂದ ಆ ಭಾಷೆನ ಅವನು ಇದು ಇದು ಮಾ ತತ್ವಗಳನ್ನು ಬೋಧನೆ ಮಾಡ್ತಾನೆ.
ಪ್ರಾಕೃತ. ಹ್ಞೂ ಹ್ಞೂ ಹ್ಞೂ
ಸೊ ಆ ಭಾಷೆಯನ್ನೇ ಬಳಸ್ತಾರೆ ಇವರು, ಯಾರು ಬೌದ್ಧರು.
ಹ್ಞೂ
ಅದಕ್ಕೆ ಅವ್ರ ಮಂತ್ರ ಯಾವುದು, ನಮೋ ಬುದ್ಧ ನಮ್ ಇದು ಯಾವುದು ಬರುತ್ತಲ್ಲ ಅದು, ಸ ಇದು ಇವರು ಬ ಜೈನರು ಅಷ್ಟೇ, ಜ ಸವ್ವಸ ನಮೋ ಅರ್ಹಂತ ಆಣಾಂ ನಮೋ ಸಿದ್ಧ ಆಣಾಂ ಅಂತ ಶುರು ಆಗ್ತಾರೆ.
ಹ್ಞೂ
ನಮೋ ನಮೋ ಅಂತಲೇ ಶುರು ಮಾಡ್ತಾರೆ, ನಮೋ ಅನ್ನೋದಿಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಆ ಕಾಲಕ್ಕೆ ಆ ಆರು ಮಹಾವೀರರ ಕಾಲದಲ್ಲಿದ್ದಂಥ ಒಂದು ಭಾಷೆಯನ್ನೇ, ಆ ಮಂತ್ರವನ್ನೇ ಅವ್ರು ಹಂಗೆ ಉಳಿಸ್ಕೊಂಡ್ಬರ್ತಾರೆ ಅದು. ಯಾಕೆಂದರೆ ಅದು ಪವಿತ್ರವಾದಂಥ ಮಂತ್ರಗಳು.
ಹ್ಞೂ ಕರೆಕ್ಟು.
ಸೊ ಆ ಭಾಷೆ ಆ ಬಳಕೆಯಲ್ಲಿ ಇದ್ದಿದ್ದು.
ಹ್ಞೂ ಹ್ಞೂ
ಸೊ ಹೀಗಾಗಿ ಆ ಕಾಲಕ್ಕಿದ್ದಂಥ ಬುದ್ಧ ಹೇಳಿದ ಭಾಷೆ ಬಳಸಿದಂಥ ಭಾಷೆ ಆಗಿದೆ. ಆ ಭಾಷೆಯನ್ನೇ ಅಶೋಕನು ಕೂಡ ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ಮೇಲೆ ಅವನು ಅದೇ ಬಲಿ ಭಾಷೆಯನ್ನು ಬಳಸ್ತಾನೆ ಶಾಸನಗಳಲ್ಲಿ.
ಹ್ಞೂ
ಸೊ ಆ ಶಾಸನ ಬಳಸಿದಂಥ ಲಿಪಿಯನ್ನು ನಮ್ಮವ್ರು ಬಳಸೋದಿಲ್ಲ. ಯಾಕೆ ಬಳಸೋದಿಲ್ಲ ಅಂದರೆ ವೈದಿಕರಿಗೆ ಗಟ್ಟಿಯಾದಂಥ ವಸ್ತುಗಳ ಮೇಲೆ ಬರವಣಿಗೆ ಬರೆಯೋಗಿರಲಿಲ್ಲ ಅವರು.
ಹ್ಞೂ ಹ್ಞೂ
ಅವರೇನಿದ್ರು ಕಂಠಪಾಠ ಮಾಡ್ತಾಯಿದ್ರು, ಮರಳದ ಮೇಲೆ ಬರೀತಾಯಿದ್ರು, ಮರಳದ ಮೇಲೆ ಬರೀತಾಯಿದ್ರು.
ಹ್ಞೂ ಹ್ಞೂ
ಮರಳದ ಮೇಲೆ ಬರೆದಿದ್ದಾದಮೇಲೆ ಅದನ್ನು ಅಳಿಸ್ಬಿಡ್ತಾಯಿದ್ರು. ಆಮೇಲೆ ಅದು ಮಂತ್ರ ಬಾಯಿಪಾಠ ಆದಮೇಲೆ ಅಳಿಸ್ಬಿಡ್ತಾಯಿದ್ರು, ಅವ್ರಿಗೆ ಅದರ ಅವಶ್ಯಕತೆ ಇರಲಿಲ್ಲ ಅದು.
ಹ್ಞೂ ಹ್ಞೂ
ಸೊ ಇವರ ಬರವಣಿಗೆ ರೀತಿ ಬೇರೆ, ಬರವಣಿಗೆ ಮತ್ತು ಬರೆಯೋದು ಮತ್ತು ಅಳಿಸೋದು ಇವ್ರದ್ದು ಅಷ್ಟೇ. ಅಳಿಸ್ತಿದ್ರೂ ಗಾಳಿನೋ ಮಳೆನೋ ಬಂದು ಅಳಿಸ್ಕೊಂಡು ಹೊರಟೋಗೋದು ಅದನ್ನು.
ಹ್ಞೂ ಹ್ಞೂ
ಅದಕ್ಕೆ ನದಿ ತೀರದ ಋಷಿ ಆಶ್ರಮಗಳಲ್ಲಿ ಇದ್ದಿದ್ದು ನದಿ ತೀರದಲ್ಲಿ ಅದೇ ಕಾರಣಕ್ಕೆ ಯಥೇಚ್ಛವಾಗಿ ಮರಳು ಸಿಗೋದು, ನೀರು ಸಿಗೋದು, ಮರಳಿನ ಮೇಲೆ ಬರೀತಾ ಇದ್ದವು.
ಅಂದರೆ ಮರಳಿನ ಮೇಲೇ ಅಭ್ಯಾಸ ಅಷ್ಟೆ.
ಮರಳಿನ ಮೇಲೆ ಸುಲಭವಾಗಿ ಸಿಗೋದು ಅದೊಂದೇ ಅಲ್ವಾ, ಮರಳಿನ ಮೇಲೆ ಮರಳು ಮರಳ ಮೇಲೆ ಈಗ ಇಲ್ಲಿ ಬೇಕಾಗಿಲ್ಲ ಬಾಯ್ಪಾಠ.
ಅದೇ ನಮ್ಮ ಕಾ ಕಾಪಿ ನೆಸೆಸಿಟಿ ಇಲ್ಲ, ತಲೆಗೆ ಹೋದರೆ ಸಾಕು.
ಅದಕ್ಕೆ ಬಾಯ್ಪಾಠಕ್ಕೆ ನಮ್ಮಲ್ಲಿ ಯಾಕೆ ಅಷ್ಟೊಂದು ನಮ್ಮವರು ಇದು ಇದು ಬಹಳ ಪ್ರಾಮುಖ್ಯತೆ ಕೊಟ್ಟಿದ್ದು ಅಂದರೆ ಈ ಕಾರಣಕ್ಕೇ.
ಹ್ಞೂ ಹ್ಞೂ ಹ್ಞೂ
ಇವತ್ತಿಗೂ ಕೂಡ ಬಾಯ್ಪಾಠಕ್ಕೆ ಹೆಚ್ಚಿಗೆ ಒಂದು ಒಂದು ಇದು ಕೊಡ್ತೀವಿ ನಾವು. ಬಾಯ್ಪಾಠದಲ್ಲಿ ಯಾರು ಮಂತ್ರಗಳನ್ನು ಹೇಳ್ತಾರೆ ಭಾಳ ಚೆನ್ನಾಗಿ ನೋಡ್ದಿರ ಅವ್ರಿಗೆ ಭಾಳ ಮರ್ಯಾದೆ ಕೊಡ್ತೀವಿ ನಾವು ಬಾಯ್ಪಾಠದಲ್ಲಿ.
ಹೌದೌದು ಹೌದು.
ಅದರಿಂದ ಕಂಠಪಾಠ ಅನ್ನೋದೇನಿದೆ, ಕಂಠಪಾಠ ಆದ ತಕ್ಷಣ ಅದರ ಅವಶ್ಯಕತೆ ಇರ್ತಾ ಇರಲಿಲ್ಲ. ಬಟ್ ಬೌದ್ಧರಿಗೆ ಅದು ಬೇಕಾಗಿತ್ತು. ಬೌದ್ಧರು ಕಂಠಪಾಠದಕ್ಕೆ ಅಷ್ಟೊಂದೇನು ಅವ್ರು ಇಂಪಾರ್ಟೆನ್ಸ್ ಕೊಡೋದಿಲ್ಲ, ಬರವಣಿಗೆ ಕೊಡ್ತಾಯಿದ್ರು.
ಹ್ಞೂ
ಹೀಗಾಗಿ ಅಶೋಕ ಏನು ಮಾಡ್ದ, ಆ ಧರ್ಮದ ತತ್ವಗಳನ್ನು ಬಂಡೆ ಮೇಲೆ ಬರೆಸಿದಾಗ ಅದು ಗಟ್ಟಿಯಾದಂಥ ವಸ್ತುಗಳ ಮೇಲೆ ಬರೆಸ್ತಾ ಅವನು. ಅದುವರೆಗೂ ಇದ್ದಂಥ ಒಂದು ನಿಯಮಗಳನ್ನು ಅವನು ಮುರಿದ. ಯಾಕೆಂದರೆ ಅವನು ಬೌದ್ಧ, ಅವನು
ಹೌದು ಹೌದು.
ಅವನು ವೈದಿಕ ಅಲ್ಲ ಅವನು. ಅದರಿಂದ ಆ ಮುರಿದಂಥ ಸನ್ನಿವೇಶದಲ್ಲಿ ಆಗೇನಾಗುತ್ತೆ, ಸಹಜವಾಗಿ ಬರವಣಿಗೆ ಬಳಕೆಗೆ ಬರುತ್ತೆ.
ಹ್ಞೂ
ಮುಂದೆ ಭಾಳಷ್ಟು ವರ್ಷಗಳ ಕಾಲ ನಮ್ಮವರು ಅದನ್ನು ಒಂದು ಜ ತಲೆಮಾರು ಅದನ್ನು ಬಳಸೋಕೆ ಹೋಗೋದಿಲ್ಲ.
ಹ್ಞೂ ಹ್ಞೂ
ಹಿಂದೂಗಳು, ನಮ್ಮವರು ಅಂದರೆ ಹಿಂದೂಗಳು ಅದನ್ನು ಒಂದು ತಲೆಮಾರು ಕಾಲ ಯಾರೂ ಬಳಸೋಕೆ ಹೋಗೋದಿಲ್ಲ. ಯಾಕೆಂದರೆ ಅದು ಬರೋ ಗಟ್ಟಿಯಾದಂಥ ವಸ್ತು ಮೇಲೆ ಬರೆಯೋಗಿರಲಿಲ್ಲ ಅನ್ನೋದು.
ಹ್ಞೂ
ನಿಧಾನಕ್ಕೆ ನಮ್ಮ ರಾಜರು ಏನು ಮಾಡ್ತಾರೆ, ಹೆಸರುಗಳು ಬರ್ಸ್ಕೊಂಡು ಹೋಗ್ತಾರೆ, ಸಣ್ಣ ಸಣ್ಣ ಒಂದೊಂದು ಲೈನು ಎರಡೆರಡು ಲೈನ್ ಬರ್ಸ್ತಾ ಹೋಗ್ತಾರೆ. ಆಮೇಲೆ
ಎಲ್ಲಿ ಅಲ್ಲೇ ಶಾ ಶಾಸನಗಳಲ್ಲ.
ಶಾಸನಗಳಲ್ಲಿ ಎಲ್ಲೆಲ್ಲಿ ಜಾಗ ಇರುತ್ತೋ ಅಲ್ಲೆಲ್ಲಿ ಶಾಸನಗಳು ಬರೆಸ್ಬೇಕಾದ್ರೆ ಅಥವಾ ಭಾಳ ಭಯದಿಂದ ಒಂದೊಂದು ಲೈನೇ ಬರ್ಸಿ, ಇಂಥ ರಾಜ ಇಂಥ ರಾಜ ಅಂತ ಇವೇ ಬೇಕಾದರೆ ನಮ್ಮದು ನಮ್ಮ ಕರ್ನಾಟಕದಲ್ಲಿ ಏಳೆಂಟು ಕಡೆ ಸಿಕ್ಕಿವೆ ಅವು.
ಹ್ಞೂ ಹ್ಞೂ ಈಗ ಅಶೋಕ ಬರ್ಸಿರೋ ಶಾಸನಗಳು ಇದ್ದಾವೆ ಬೇಕಾ? ಮಸ್ಕಿ ಹತ್ರ ಎಲ್ಲ,
ಮಸ್ಕಿ, ಉಡೆ, ಬಳ್ಳಾರಿ ಜಿಲ್ಲೆಯಲ್ಲಿ ಉಡೇಗೋಡ, ನಿಟ್ಟೂರು, ರಾಯಚೂರು, ಇದು ರಾಯಚೂರಲ್ಲಿ ಲಿಂಗಸೂರು.
ಬಳ್ಳಾರಿ. ಹ್ಞೂ ಅಲ್ಲೆಲ್ಲ ಅವ್ರು ಬಳಸಿರೋ ಭಾಷೆ ಪ್ರಾಕೃತ.
ಹೌದೌದು ಹೌದು ಪ್ರಾಕೃತ. ಆಮೇಲೆ ಇದು ಸನ್ನತಿ ರೀತಿ ಸಿಕ್ಕಿರ್ತಕ್ಕಂಥದ್ದು, ಒಂದು ಇವ ಮೂವತ್ತು ವರ್ಷಗಳಿಂದ ಸಿಕ್ಕಿರ್ತಕ್ಕಂಥದ್ದು ಸನ್ನತಿಯಲ್ಲಿ ಒಳ್ಳೆ ಶಾಸನ ಸಿಕ್ಕಿದೆ, ದೊಡ್ಡ ಶಾಸನ ಸಿಕ್ಕಿದೆ.
ಏನು ವಿಷಯದ ಮೇಲೆ ಸಿಕ್ಕಿದೆ ಸರ್?
ಎಲ್ಲ ಇದೆ. ಅಶೋಕನ ಧರ್ಮಶಾಸ್ತ್ರಗಳು ಅಂತಲೇ ಅದು ಅದಕ್ಕೆ ಅವಕ್ಕೆ ಒಂದು ಲೇಬಲ್ ಕೊಟ್ಬಿಟ್ಟಿದ್ದಾರೆ.
ಓಕೆ ಓಕೆ ಧರ್ಮ ಪ್ರಚಾರದ ಶಾಸನಗಳು
ಅವನು ತನ್ನ ಧರ್ಮ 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 ಪ್ರಚಾರಕ್ಕೆ ಬರೆಸಿದಂಥ ಒಂದು ಶಾಸನಗಳವು ಅಷ್ಟೇ.
ಏನು ವಿಷಯ ಹೇಳಿ?
ಅಲ್ಲಿ ಏನೂ ಇಲ್ಲ ವಿಷಯ, ಇದು ಎಲ್ಲ ಮನುಷ್ಯರು ಚೆನ್ನಾಗಿ ಬಾಳಿ ಬದುಕಬೇಕು, ಒಳ್ಳೆಯ ತನದಲ್ಲಿ ಬದುಕಬೇಕು, ಗುರು ಹಿರಿಯರಿಗೆ ಗುರು ಹಿರಿಯರಿಗೆ ಗೌರವ ಕೊಡಬೇಕು, ತಂದೆ ತಾಯಿಗಳಿಗೆ ಗೌರವ ಕೊಡಬೇಕು. ಸೊ ಈ ಥರ ತತ್ವಗಳನ್ನು ಆತ ಹಾಕ್ಸಿದ್ದಾನೆ.
ಅದಕ್ಕೇನಾದ್ರು ಬುದ್ಧಿಸಮ್ ಟಚ್ ಇದೆಯಾ?
ಹೌದು, ಬ ನಾ ಅವನು ಹೇಳ್ಕೊಳ್ತಾನೆ, ನಾನಿಂಥ ಇಷ್ಟು ವರ್ಷಗಳಾಗಿದೆ ನಾನು ಬೌದ್ಧ ತತ್ವವನ್ನು ಅಂಗೀಕರಿಸಿ ಇಷ್ಟು ದಿನಗಳಾಗಿದೆ, ಇಂತಿಂಥ ಜಾಗಗಳನ್ನು ನೋಡಿದೆ. ಬುದ್ಧನ ಬುದ್ಧ ಹುಟ್ಟಿದಂಥ ಊರುಗಳ ಊರು ಊರಿಗೆ ಹೋಗಿ ಬರ್ತಾನೆ ಅವನು, ಲುಂಬಿನಿವನಕ್ಕೆ ಹೋಗಿ ಬರ್ತಾನೆ, ಮತ್ತು ಬೇರೆ ಬೇರೆ ಕಡೆ ಸಹ ಹೋಗ್ತಾನೆ.
ಹ್ಞೂ
ಬುದ್ಧ ಅಶೋ ಇವನು ಅವನು ಮೊದಲನೇ ಸಾರಿ ಪ್ರವಚನ ನೀಡಿದಂಥ ಕ ಬನ ಇದು ಯಾವುದು ವಾರಣಾಸಿಗೆ ಹೋಗ್ತಾನೆ, ವಾರಣಾಸಿಲಿ ಒಂದು ಸ್ತಂಭ ಹಾಕ್ಸಿದ್ದಾನೆ. ಅವೆಲ್ಲ ಅವನ ಕಾಲದಲ್ಲಿ ಹಾಕ್ಸಿರೋದು, ಇವತ್ತು ಹೊಸ್ದಾಗಿ ಏನೂ ಇಲ್ಲ ಅಲ್ಲಿ.
ಹ್ಞೂ
ಸೊ ಹೀಗಾಗಿ ಅವನು ಎಲ್ಲ ಬುದ್ಧ ಓಡಾಡಿದಂಥ ಜಾಗಗಳಲ್ಲೆಲ್ಲ ಓಡಾಡಿ ಅವನಲ್ಲಿ ಅವನು ಆ ನೆನಪಿಗಾಗಿ ಅವನು ಅನೇಕ ಇವುಗಳನ್ನು ಹಾಕಿಸ್ತಾನೆ, ಸ್ತೂಪಗಳನ್ನು ಬರೆಸ್ತಾನೆ.
ಓಕೆ ಓಕೆ ಓಕೆ, ಅಂದರೆ ಈ ಬೌದ್ಧ ಧರ್ಮದ ಪ್ರಚಾರದ ಶಾಸನಗಳೇ ನಮಗೆ ಸಿಕ್ಕಿರೋದು.
ಹೌದು, ಪ್ರಚಾರದ ಭಾಗವಾಗೇ. ಹೌದು ಹೌದು, ಮೊದಲನೇ ಮೊದಲನೇದದು ಬರವಣಿಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿನ್ನ ಮುಂದೆ ಮುಂದೆ ಬೇರೆ ಬೇರೆಯವರು ಬರೆಸ್ತಾರೆ, ಅದನ್ನು ಬೇರೆ ಬೇರೆಯವರು ಅದನ್ನು ಅಳವಡಿಸ್ಕೊಳ್ತಾರೆ.
ಅಂದರೆ ಅಕ್ಷರಗಳು ಹುಟ್ಟಿದ್ದೇ ಒಂಥರ ಧರ್ಮ ಪ್ರಚಾರಕ್ಕೆ ಅನ್ನೋ ಥರ.
ಹೌದು, ಧರ್ಮ ಪ್ರಚಾರಕ್ಕೆ ಬಳಸ್ಕೊಂಡಿದ್ದವನು. ಹೌದು, ಧರ್ಮ ಪ್ರಚಾರ ಬಳಸ್ಕೊಂಡಿದ್ದ ಅದನ್ನು
ಓಕೆ. ಬುದ್ಧ ಅಶೋಕಂಗಿನ ಎಷ್ಟು ಒಂದು ಮುನ್ನೂರು ವರ್ಷದ ಹಿಂದೆ ಬರ್ತಾರ ಸರ್?
ಅಷ್ಟೇ. ಒಂದು ಇವನು ಇನ್ನೂರ ಮುನ್ನೂರು ಅಂತ ಇಟ್ಕೊಂಡ್ರೆ ಇನ್ನೂರ ಎಪ್ ಇನ್ನೂರ ಇನ್ನೂರ ಐವತ್ತಕ್ಕೆ ಒಂದು ಸತ್ತ ಕೊನೆ ಆಗುತ್ತೆ ಅನ್ನೋದಾದರೆ ಮುನ್ನೂರು ಅಂತ ಮುನ್ನೂರು ಮುನ್ನೂರು ಇವನಿಗಿಂತ ಒಂದು ಇನ್ನೂರು ವರ್ಷ ಹಿಂದಿನವನು ಅಷ್ಟೇ.
ಅಂದರೆ ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ ಬುದ್ಧ ಸಿಗ್ಬೋದಾ?
ಇಲ್ಲ ಇಲ್ಲ, ಅವನಿಗಿಂತ ಹಿಂದೆ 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 ಇದ್ದವನು, ಅವನಿಗಿಂತ ಹಿಂದೆ ಇದ್ದ.
ಏನು ಹಿಂದೆ? ಹ್ಞೂ ಹ್ಞೂ
ಅದು ಅದು ಒಂದೇನು ಅಂದರೆ ಇನ್ನೊಂದು ನೀವು ಏನು ಭಾಳ ಮುಖ್ಯವಾದಂಥ ವಿಷಯಗಳು ಅಂದರೆ, ಮಹಾವೀರ ಮತ್ತು ಬೌದ್ಧರಿಬ್ಬರೂ ಕ್ಷತ್ರಿಯರವರು,
ಹ್ಞೂ
ಅವರು ಬ್ರಾಹ್ಮಣರಲ್ಲ, ಮುನಿಗಳಲ್ಲ ಅವರು.
ಹೌದು, ಬಿಟ್ಟು ಬರೋದಲ್ವ ಅವರು?
ಹೌದು, ಅವರು ಕ್ಷತ್ರಿಯರು. ಅದಕ್ಕೇನು ಮಾಡ್ತಾರೆ, ಆರ್ಯಾವರ್ತದಲ್ಲಿದ್ದಂಥ ಎಲ್ಲ ಕ್ಷತ್ರಿಯರು ಆ ಮಾತನ್ನು ಸ್ವೀಕರಿಸ್ಬಿಡ್ತಾರೆ, ಬೌದ್ಧ ಮತವನ್ನು.
ಹ್ಞೂ
ಯಾಕಷ್ಟು ಬೇಗ ಕರ್ನಾಟಕ ಇದು ಭಾರತದಿಂದ ಮರೆಯಾಯಿತು ಅನ್ನೋದಕ್ಕೆ ಇದೊಂದು ಭಾಳ ದೊಡ್ಡ ಇದದು.
ಏನು ಸರ್?
ಕ್ಷತ್ರಿಯರು ಮೊದಲು ಸ್ವೀಕರಿಸೋದು ಅದನ್ನು,
ಹ್ಞೂ ಹಂಗಾಗಿ ಬೇರೆಯವ್ರು ತಗೊಳ್ಳಿಲ್ಲ ಅಂತ.
ಬೇರೆಯವರು ಅದನ್ನು ಬ್ರಾಹ್ಮಣರವ್ರು ಯಾರು ಅದನ್ನು ತಗೊಳಕ್ಕೆ ಹೋಗಲಿಲ್ಲ ಜಾಸ್ತಿ.
ಹಾಂ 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 ಅವ್ರು ಹಂಗೆ ವೈದಿಕವಾಗಿ ಕಂಟಿನ್ಯೂ ಆದರು.
ಅದನ್ನು ವೈದಿಕವಾಗಿ ಇವ್ರು ಕಂಟಿನ್ಯೂ ಮಾಡಿಬಿಟ್ರು ಅದನ್ನು.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ನಮ್ಮವನು ನಮ್ಮವನು ಕ್ಷತ್ರಿಯ ಇದು ಸ್ಥಾಪನೆ ಮಾಡಿದ್ದು, ಮಹಾವೀರ ಕ್ಷತ್ರಿಯರಲ್ವ ಅವರು ಕ್ಷ ಸ್ಥಾಪನೆ ಮಾಡಿದ್ದೆಲ್ಲ. ಸೊ ಅವೆರಡೂ ಧರ್ಮಗಳನ್ನು ಮೊದಲು ಸ್ವೀಕರಿಸಿದ್ದು ಇವರೇ, ಕ್ಷತ್ರಿಯರೇ, ಆ ಆಳ್ವಿಕೆ ನಡೆಸಿದಂಥ ರಾಜರು.
ಹ್ಞೂ ಹ್ಞೂ ಸೊ ಮಹಾವೀರರು ಸೇಮ್ ಅದೇ ಕಾಲಘಟ್ಟ ಅಲ್ವಾ?
ಹೌದು, ಅದೇ ಕಾಲಘಟ್ಟದಲ್ಲಿ ಮಹಾವೀರರಿಗೂ ಮತ್ತು ಬೌದ್ಧರಿಗೂ ಬುದ್ಧನಿಗೂ ಇಬ್ಬರು ಒಬ್ಬರನ್ನೊಬ್ಬರು ಭೇಟಿ ಆಗಲಿಲ್ಲ. ಆದರೆ ಮಹಾವೀರರು ಅವ್ರಿಗಿಂತ ಬುದ್ಧನಿಗಿಂತ ದೊಡ್ಡವರು, ಅವರು ಸ್ವಲ್ಪ ದೊಡ್ಡವರು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನಾನು ಅದು ಹೆಚ್ಚಿಗೆ ನಾವು ಅದು ನಮಗೇನು ಅದು ಎವಿಡೆನ್ಸ್ ಸಿಕ್ಕೋದಿಲ್ಲ, ಇವ್ರಿಗೆ ಬರೆದಿರ್ತಕ್ಕಂಥ ಕಥೆಗಳಲ್ಲಷ್ಟೇ ನಾವು ನೋಡಬೇಕು. ಏಕೆಂದರೆ ಅವ್ರ ಬ ಅವ್ರ ಕಾಲದ ಯಾವ ಬರವಣಿಗೆ ನಮ್ಗೆ ಸಿಗಲಿಲ್ಲ.
ಬಟ್ ಇವರು ಜೈನ ಪರಿಪಾಲಕರು, ಅವರು ಬೌದ್ಧ ಪ ತತ್ವಗಳು ಅವತ್ತಿನ ಕಾಲಕ್ಕೆ.
ಹೌದೌದು, ತತ್ವಗಳಲ್ಲಿ ತತ್ವಗಳಲ್ಲಿ ಹೌದು. ಜಿನ ಜಿ ಅದು ಒಂದು ವಾಸ್ತವವಾಗಿ ಎಲ್ಲವೂ ಕೂಡ ಏನಂದರೆ ಮುಕ್ತಿಯಲ್ಲಿ ಹೇಗಾಗಿ ಹೇಗೆ ಮುಕ್ತಿಯನ್ನು ಪಡೀತಾರೆ ಅಂತಕ್ಕಂಥ ತತ್ವಗಳನ್ನು ಹೇಳ್ತಕ್ಕಂಥದ್ದಷ್ಟೇ ಅದು.
ಈಗ ಹಾಗಾದ್ರೆ ಅವರಲ್ಲಿ ಬರೋ ಪುರುರಾಜ ಮತ್ತೆ ಭರತ ಬಾಹುಬಲಿಯ ಕತೆ
ಅವರು ಇವನಿಗಿಂತ ಭಾಳ ಹಿಂದೆ ಇದ್ದವರು ಅಂತ ಅವರು ಇಪ್ಪತ್ನಾಲ್ಕು ಜನ ಮಹಾವೀರರು ಇಪ್ಪತ್ನಾಲ್ಕನೇವರು ಅಂತ ಅವ್ರು ಹೇಳ್ಕೊಳ್ತಕ್ಕಂಥದ್ದು.
ಮಹಾವೀರರಿಗಿಂತ ಹಿಂದೆ. ಹಾಂ ಹಾಂ ಹಿಂದೆ ಅವ್ರು ಯಾರು ಇಲ್ಲ,
ಇಪ್ಪತ್ನಾಲ್ಕು ಜನ ಅವ್ರಿಗಿಂತ ಹಿಂದೆ ಭಾಳ ಜನ ತೀರ್ಥಂಕರಾಗಿದ್ದರು, ಅವ್ರೇ ಅರ್ಥ ಸಿಕ್ಕಿಲ್ಲ ನಮಗೆ, ಮಹಾವೀರದೇ ಸಿಕ್ಕಿಲ್ಲ ನಮಗೆ.
ಅವ್ರು ಇಪ್ಪತ್ನಾಲ್ಕನೇ ತೀರ್ಥಂಕರರು ಅಂತ ಕರೆಯೋದು.
ಇಪ್ಪತ್ನಾಲ್ಕನೇವರು ಅವರು, ಹೌದು, ಕೊನೆಯವರು ಅವರು, ಕೇವಲಿಗಳವರು.
ಹಾಂ ಹಾಂ ಹ್ಞೂ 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 ಅಂದರೆ ಅವ್ರ ಅವ್ರ ಪ್ರಕಾರ ನಮ್ಮ ರಾಮಾಯಣ ಥರದ ಕತೆ ಅದು.
ಅದೇ ಭಾಳ ಹಿಂದೆ ನಡೆದೋಗಿರ್ತಕ್ಕಂಥದ್ದು, ಭಾಳ ಹಿಂದೆ ಇದ್ದಂಥವ್ರು ಅವರು.
ಬ ಭರತ ಬಾಹುಬಲಿಯ ಕತೆ.
ಅವರೆಲ್ಲ ಆದೋದ್ಮೇಲೆ ಇವರು ಕೊನೆಯವನು ಇಪ್ಪತ್ನಾಲ್ಕನೆಯವರಾಗಿ ನಮ್ಮ ಮಹಾವೀರರು ಬರ್ತಾರೆ.
ಹ್ಞೂ ಹ್ಞೂ
ಅಲ್ಲಿಂದ ಆಚೆಗೆ ಅವರು ಅವರ ಆ ತತ್ವಗಳನ್ನು ಪ್ರಚಾರ ಮಾಡ್ತಾರೆ ಸಾರ್ವಜನಿಕವಾಗಿ. ಅದು ಮುಂದೆ ಬೆಳೆಯುತ್ತೆ, ಬೇರೆ ಬೇರೆ ಕಡೆಗಳಲ್ಲಿ ಬೆಳೆಯುತ್ತೆ. ಅದಕ್ಕೂ ಕೂಡ ಸೇರ್ತಕೊಳ್ತಕ್ಕಂಥವ್ರು ಇವರೇ, ಹೆಚ್ಚಿಗೆ ಸೇರಿರ್ತಕ್ಕಂಥವ್ರೆಲ್ಲವೂ ಕೂಡ ಕ್ಷತ್ರಿಯರೇ ಸೇರ್ತಾರೆ ಆರಂಭದಲ್ಲಿ.
ಹ್ಞೂ ಹ್ಞೂ
ಮುಂದೆ ಬೇರೆ ಬೇರೆಯವರು ಸ್ವೀಕರಿಸ್ತಾರೆ ಅಲ್ಲಿ. ಇಲ್ಲಿ ಇದು ಅಷ್ಟೇ, ಬೌದ್ಧ ಮತಕ್ಕೆ ಮೊದಲು ಸ್ವೀಕರಿಸಿದವರೆಲ್ಲ ಕ್ಷತ್ರಿಯರೇ. ಸೊ ಅವ್ರೇನು ಮಾಡ್ತಾರೆ, ಆ ಒಂದು ಇದನ್ನು ಎತ್ತಿ ಹಿಡಿತಾರೆ ಆ ಮತವನ್ನು. ಆದರೆ ಮುಂದೆ ಕೆಲವು ಅನೇಕ ಇವರು ಬೇರೆ ಬೇರೆ ಇವರು ಈಗ ಪುಷ್ಯಮಿತ್ರ ಶೃಂಗ, ಕಣ್ವ ಇವರೆಲ್ಲರೂ ಕೂಡ ಬ್ರಾಹ್ಮಣರು ಇವರು.
ಹ್ಞೂ
ಮುಂದೆ ಅವರೇ ಮೌರ್ಯರನ್ನು ಸೋಲಿಸ್ತಕ್ಕಂಥದ್ದು, ಅಂದರೆ ಅಶೋಕನನ್ನು ಸೋಲಿಸ್ತಕ್ಕಂಥದ್ದು ಅವರೇ, ನಂತರದ ರಾಜರು.
ಹ್ಞೂ ನಂತರದ ರಾಜರುಗಳು.
ಇವರೆಲ್ಲ ಬ್ರಾಹ್ಮಣ ಸಂಬಂಧಪಟ್ಟಿದ್ದು. ಇಲ್ಲಿ ಇವ್ರ ಕಾಲದ ಇದಕ್ಕಿಂತ ಮುಖ್ಯವಾಗಿ ವಾಯುವ್ಯ ಭಾರತದ ಕಡೆಯಿಂದ ಬಂದಂಥ ಗ್ರೀಕರು ಇದ್ರಲ್ಲ, ಆ ಗ್ರೀಕರು ಇಲ್ಲಿನ ಧರ್ಮವನ್ನು ಸ್ವೀಕರಿಸ್ತಾರೆ.
ಹೌದು.
ಅವರು ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ಕಡಿಮೆ ಗ್ರೀಕರು.
ಹ್ಞೂ ಹೌದು, ಕರೆಕ್ಟ್.
ಅವರು ವೈದಿಕ ಧರ್ಮವನ್ನು ಸ್ವೀಕರಿಸ್ತಾರೆ.
ಹೌದು, ನಮ್ಮದೇ ಅಂತಾರೆ ಎಲ್ಲ.
ಹೌದು, ಆ ಭಾಗವತ ಪಂಥವನ್ನು ಸ್ವೀಕರಿಸಿದ ಮೇಲೆ ಗ್ರೀಕರು ಅವರು ಸಂಸ್ಕೃತ ಬಳಸ್ತಾರೆ.
ಹ್ಞೂ
ಆ ಸಂಸ್ಕೃತಕ್ಕೆ ಬಳಕೆಯಾದಂಥ ಲಿಪಿ ಮತ್ತೆ ಇದೆ ಬ್ರಾಹ್ಮಿ ಲಿಪಿನೇ.
ಅಲ್ಲಿ ಗ್ರೀಕ್. ಓಕೆ.
ಅಲ್ಲ, ಗ್ರೀಕರು ಕನ್ವರ್ಟ್ ಆಗಿ ಹಿಂದೂ ಧರ್ಮಕ್ಕೆ ಭಾಗವತ ಪಂಥ ಭಾಗವತ ಪಂಥ ಅಂತ ಒಂದಿರುತ್ತೆ.
ಹಾಂ ಹಾಂ
ಭಾಗವತ ಪಂಥಕ್ಕೆ ಕನ್ವರ್ಟ್ ಆಗಿ ಅವರು ಬಳಸಿದಂಥ ಒಂದು ಭಾಷೆ ಸಂಸ್ಕೃತ.
ಹ್ಞೂ ಹ್ಞೂ
ಅವರು ಪ್ರಾಕೃತ ಬಳಸೋದಿಲ್ಲ, ಸಂಸ್ಕೃತ ಬಳಸ್ತಾರೆ. ಮತ್ತು ಅವ್ರು ಬಳಸಿದಂಥ ಲಿಪಿ ಇದೆ, ಅಶೋಕ ಬಳಸಿದಂಥ ಪ್ರಾ ಪ್ರಾ ಬ್ರಾಹ್ಮಿ ಲಿಪಿಯನ್ನೇ ಬಳಸ್ತಾರೆ ಅವರು.
ಬ್ರಾಹ್ಮಿ ಲಿಪಿ.
ಸೊ ಅಲ್ಲಿಂದ ಆಚೆಗೆ ಸಂಸ್ಕೃತ ಬಳಕೆಗೆ ಬರೋದಕ್ಕೆ ಶುರುವಾಗುತ್ತೆ,
ಹಾಂ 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 ಸಂಸ್ಕೃತದ ಉಗಮ ಅದು.
ಉಗಮ ಆಗುತ್ತೆ. ಅಂದರೆ ಸಂಸ್ಕೃತ ಉಗಮ ಅಲ್ಲ, ಸಂಸ್ಕೃತ ಬಳಕೆಗೆ ಬರೋಕ್ಕೆ ಶುರುವಾಗುತ್ತೆ. ಬಾ ಶಾಸನ ಭಾಷೆಯ ಬಳಕೆಗೆ ಬರುತ್ತೆ, ಎಸ್ಟಾಬ್ಲಿಷ್ ಆಗ್ತಾ ಬರುತ್ತೆ.
ಹಾಂ, ಎಸ್ಟ್ ಎಸ್ಟಾಬ್ಲಿಷ್ ಆದ ಲೆಕ್ಕ. ಹ್ಞೂ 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 ಹ್ಞೂ
ಶಾಸನ ಭಾಷೆಯಾಗಿ ಎಸ್ಟಾಬ್ಲಿಷ್ ಆಗುತ್ತೆ ಅದು. ಅದುವರೆಗೆ ಶಾಸನ ಭಾಷೆಯಾಗಿ ಎಸ್ಟಾಬ್ಲಿಷ್ ಇರೋದಿಲ್ಲ. ಅದಕ್ಕಿಂತ ಮೊದಲು ಇರ್ಬೋದು ಅದು, ಅದು ಎಷ್ಟು ವರ್ಷ ಇದ್ದಿರ್ಬೋದು ಅದು.
ಅದೇ ನೀವು ಹೇಳ್ದಾಗ ಅಳಸ್ ಮಾತಾಡ್ತಾ ಇದ್ರು ಮಂತ್ರಗಳಲ್ಲಿತ್ತು.
ಕೆಲವರು ಹೇಳ್ತಾರೆ ಐನೂರು ಐದು ಸಾವಿರ ಅಂತಾರೆ. ನಮ್ಗೆ ಅದೆಲ್ಲ ನಾನು ಆ ಒಂದು ಇದಕ್ಕೆ ಕಾಂಟ್ರವರ್ಸಿಗೆ ಹೋಗೋಲ್ಲ ನಾನು.
ಹೌದೌದು, ಅದೇ ಈಗ ರಾಮ ಯಾವ ಭಾಷೆ.
ಎಷ್ಟು ವರ್ಷ ಆದರೂ ಇದ್ಕೊಳ್ಳಿ, ಬಟ್ ಬಳಕೆಯಲ್ಲಿದ್ದಂಥ ಒಂದು ಭಾಷೆಯನ್ನು ಅವರು ಬರವಣಿಗೆ ತಂದಿದ್ದು ಈ ಇವ್ರ ಕಾಲದಲ್ಲಿ, ಕ್ರಿಸ್ತ ಶಕ ಕ್ರಿಸ್ತಪೂರ್ವ ಒಂದನೇ ಶತಮಾನದಲ್ಲಿ.
ಹ್ಞೂ ಓಕೆ.
ಕ್ರಿಸ್ತಪೂರ್ವ ಒಂದನೇ ಶತಮಾನದವರೆಗೂ ನಮಗೆ ಈ ಸಂಸ್ಕೃತ ಶಾಸ್ತ್ರ ಸಿಕ್ಕೋದಿಲ್ಲ.
ಸಂಸ್ಕೃತ ಶಾಸನಗಳನ್ನ ಮೊದಲು ಬಳಸಿದವರಾಗ ಗ್ರೀಕ್ ಅವರ?
ಗ್ರೀಕರು, ಕನ್ವರ್ಟೆಡ್ ಗ್ರೀಕ್ಸ್ ಅವರು.
ಹ್ಞೂ ಹ್ಞೂ
ಅಂದರೆ ಅವರೇ ಕ್ಷತ್ರಪರು ಅಂತ ಹೇಳ್ತೀವಿ ಅವರನ್ನು.
ಹ್ಞೂ
ಕ್ಷತ್ರಪ ಅಂದರೆ ಕ್ಷಹರಾತರು ಅಂತ. ಕ್ಷ ಕ್ಷಹರಾತ್ರ ಅಂದರೆ ಇದು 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 ಯಾವುದು ಇವನು ಸತ್ರಪಿಗಳು ಅಂತ.
ಹ್ಞೂ ಹ್ಞೂ
ಸತ್ರಪಿ ಅಂದರೆ ಗ್ರೀಕರಲ್ಲಿ ಒಂದು ಸಣ್ಣ ಮಾಂಡಲಿಕ ಅನ್ನೋ ಥರದಲ್ಲಿ
ಓಕೆ ಓಕೆ.
ಗ್ರೀಕರು ರಾಜ್ಯವನ್ನು ಅನೇಕ ಸತ್ರಪಿಯಾಗಿ ವಿಂಗಡಿಸಿರ್ತಾರೆ.
ಅವ್ರು ಮಾಂಡಲಿಕರು ಅಂತ,
ಸತ್ರಪಿ ಅಂತ ನಾವೀಗ ರಾಜ್ಯ ಅಂತ ಹೇಳ್ತೀವಿ, ರಾಜ್ಯ ಅನ್ನೋರ್ಧದಲ್ಲಿ ಸತ್ರಪಿ ಅಂತ ಇರುತ್ತೆ. ಆ ಸತ್ರಪಿನೇ ಸಂಸ್ಕೃತೀಕರಣಗೊಂಡು ಕ್ಷತ್ರಪ ಆಗಿದ್ದು
ಮಾಂಡಲಿಕರುಗಳ ಥರ. ಹಾಂ ಹಾಂ
ಅಷ್ಟೇ, ಇನ್ನೇನಿಲ್ಲ, ಕ್ಷತ್ರಪ ಅಂತಾಗಿದ್ದು.
ಕ್ಷತ್ರಪ.
ಸೊ ಹೀಗಾಗಿ ಅಲ್ಲಿಂದ ಆಚೆಗೆ ಸಂಸ್ಕೃತ ಬಳಕೆಗೆ ಬರುತ್ತೆ, ಸಂಸ್ಕೃತ ಭಾಷೆ ಬಳಕೆಗೆ ಬರುತ್ತೆ. ಆ ಸಂಸ್ಕೃತಕ್ಕೆ ಇದೇ ಲಿಪಿ ಬಳಕೆ ಆಗುತ್ತೆ.
ಓಕೆ.
ಬ್ರಾ ಅಶೋಕ ಬಳಸಿದಂಥ ಬ್ರಾಹ್ಮಿ ಲಿಪಿನೇ ಬಳಕೆ ಆಗುತ್ತೆ. ಆ ಬಳಕೆ ಆದಾಗ ಏನಾಗುತ್ತೆ, ಅಲ್ಲಿಂದ ಮುಂದಕ್ಕೆ ಸಂಸ್ಕೃತ ಶುರುವಾಗುತ್ತೆ, ಸಂಸ್ಕೃತ ಬಳಕೆ ಆರಂಭ ಆಗುತ್ತೆ ಶಾಸನಗಳಲ್ಲಿ.
ಹ್ಞೂ
ಅಲ್ಲಿ ಒಂದು ಸಾರಿ ಶುರುವಾದ ಮೇಲೆ ಹಿಂದಕ್ಕೆ ಹೋಗೋದಿಲ್ಲ, ಅದು ಅದು ಬೆಳೀತಾ ಹೋಗುತ್ತೆ. ಪ್ರಕೃತ ಕಡಿಮೆ ಆಗ್ತಾ ಬರುತ್ತೆ.
ಹ್ಞೂ
ಪ್ರಕೃತ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಅದು ಮುಂದೆ ಅದರ ಜೊತೆಯಲ್ಲಿ ಬೌದ್ಧ ಮತವೂ ಕೂಡ ಹೊರಟೋಗುತ್ತೆ.
ಹ್ಞೂ
ಸಂಸ್ಕೃತ ಬಳಕೆ ಜಾಸ್ತಿ ಆಗ್ತಾ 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 ಇಲ್ಲಿ ಯಾವುದು ಹಿಂದೂ ಅಥವಾ ವೈದಿಕ ಮತ ಅಂತ ಏನು ಹೇಳ್ತೀವಿ, ವೈದಿಕ ಮತ ಪ್ರವರ್ಧಮಾನಕ್ಕೆ ಬಂದ್ಬಿಡುತ್ತೆ. ಗುಪ್ತರ ಕಾಲದಲ್ಲಿ ಹೆಚ್ಚಿಗೆ ಆಗುತ್ತೆ ಇದು, ಹೆಚ್ಚಿಗೆ ಪ್ರೋತ್ಸಾಹ ಸಿಕ್ಕಿಬಿಡುತ್ತೆ ಗುಪ್ತರ ಕಾಲದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಬರವಣಿಗೆ ಮತ್ತು ಭಾಷೆ ಎರಡೂ ಕೂಡ, ಸಂಸ್ಕೃತ ಎರಡೂ ಕೂಡ ಸಪ್ರೇಟಾಗಿ ಬಂದ್ಬಿಡುತ್ತೆ ಆಗ.
ಈ ಗುಪ್ತ, ನಂದ, ಪಳ ಇವರೆಲ್ಲ ಏನಿರ್ತಾರೆ ಇವ್ರ ಮು ಈ ಗುಪ್ತರ ಕಾಲದಲ್ಲಿ, ಮೌರ್ಯರ ನಂತರ ಗುಪ್ತರ ಏನು ಬರ್ತಾರೆ,
ಹೌದು, ಗುಪ್ತರ ಕಾಲದಲ್ಲಿ ಗುಪ್ತರ ಕಾಲದಲ್ಲಿ ಯಾಕೆಂದರೆ ಗುಪ್ತರ ಕಾಲದಲ್ಲಿ ಹೌದು ಭಾಳ ದೊಡ್ಡ ಸಾಮ್ರಾಜ್ಯ ಬಳಸೋರು ಅಂದರೆ ಗುಪ್ತರೇ.
ಗುಪ್ತ ಸಂ ಹೌದು ಸ
ಕಾನಿಷ್ಕ ಬರ್ತಾನೆ, ಕಾನಿಷ್ಕಂದು ಈ ಕಡೆಗಿರುತ್ತೆ, ಹಿಂದೂ ಕುಶ್ ಪರ್ವತದ ಕಡೆಗಿರುತ್ತೆ.
ಹೌದೌದು.
ಬಟ್ ಇವರು ಭರತಖಂಡ ಪೂರ್ತಿ ಮುಕ್ಕಾಲು ಭರತಖಂಡ ಇದ್ಕೊಂಡು ಮತ್ತು ಹಿಂದೂ ಕುಶ್ ಪರ್ವತದ ಕಡೆಗೂ ಇವ್ರದ್ದು ಇರುತ್ತೆ, ಯಾರ್ದು ಗುಪ್ ಗುಪ್ ಗುಪ್ತರದ್ದು.
ಹೌದು ಹೌದು.
ಸೊ ಹೀಗಾಗಿ ಅವ್ರ ಪ್ರಭಾವ ಜಾಸ್ತಿ ಇರುತ್ತೆ ಅವ್ರ ಕಾಲದಲ್ಲಿ.
ಹ್ಞೂ ಹ್ಞೂ
ಸಂಸ್ಕೃತ ಮತ್ತು ಈ ಲಿಪಿ ಯಾವುದು ಬ್ರಾಹ್ಮಿ ಲಿಪಿ, ಅದು ಸಂಸ್ಕೃತ ಬಳಕೆ ಆದಂಥ ಬ್ರಾಹ್ಮಿ ಲಿಪಿ ಅಲ್ಲಿಂದ ಆಚೆ ಸಪ್ರೇಟ್ ಆಗ್ತಾ ಬರುತ್ತೆ ಲಿಪಿಗಳು, ಸ್ಪಷ್ಟವಾಗಿ ಸಪ್ರೇಟ್ ಆಗ್ತಾ ಬಂದ್ಬಿಡುತ್ತೆ.
ಬ್ರಾಹ್ಮಿ ಲಿಪಿ, ಹ್ಞೂ ಇಂಡಿವಿಜುವಲ್ ಆಗ್ತಾವೆ. ಹ್ಞೂ ಹ್ಞೂ ಹ್ಞೂ
ಗುಪ್ತರ ಲಿಪಿನೇ ಬೇರೆ, ಅದನ್ನು ಅದನ್ನು ನಾವು ದಕ್ಷಿಣದಲ್ಲಿ ಬರ್ತಕ್ಕಂಥ ಲಿಪಿಗಳು ಓದೋಕ್ಕಾಗೋದಿಲ್ಲ ಅವಾಗ.
ಅದೇ ಆ್ಯಕ್ಚುಲಿ ಅದನ್ನೇ ಅದಕ್ಕೆ ಸಪ್ರೇಟಾಗಿ ಅವ್ರದ್ದೇ ಒಂದು ಲಿಪಿ ಅಂತ ಮೆನ್ಷನ್ ಮಾಡ್ಕೊಂಡು ವಿಕಾಸ.
ಅಂದರೆ ಲಿಪಿ ವಿಕಾಸ, ಆ ಬ್ರಾಹ್ಮಿಯ ವಿಕಾಸ ಉತ್ತರ ಭಾರತದಲ್ಲಿ ಎಷ್ಟು ಮಟ್ಟಿಗೆ ಆಗ್ಬಿಡುತ್ತೆ ಅಂದರೆ ಗುಪ್ತರ ಕಾಲಕ್ಕೆ ಕ್ರಿಸ್ತಶಕ ನಾಲ್ಕನೇ ಶತಮಾನದ ಅಷ್ಟೊತ್ತಿಗೆ ನಮ್ಮ ಲಿಪಿನೇ ಬೇರೆ ಅವ್ರ ಲಿಪಿನೇ ಬೇರೆ ಥರ ಅನಿಸ್ಬಿಡುತ್ತೆ ನಮಗೆ, ಬರ್ಸ್ ಬಳಕೆ ಆಗಿಬಿಡುತ್ತೆ ಅದು.
ಹ್ಞೂ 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 ಹ್ಞೂ
ಸೊ ಆ ಲಿಪಿಯನ್ನು ಓದೋಕ್ಕೆ ಈಗ ಈಗಿನವ್ರಿಗೆ ಆಗ್ತಾ ಇರಲಿಲ್ಲ, ಅಥವಾ ಅಲ್ಲಿನವ್ರಿಗೆ ಇಲ್ಲಿನ ಲಿಪಿ ಓದೋಕ್ಕಾಗ್ತಾ ಇರಲಿಲ್ಲ.
ಹ್ಞೂ
ಆ ಥರ ಎರಡು ಬೇ ಡಿಫ್ರೆನ್ಸ್ ಬರ್ ಪುಲಿಕೇಶಿ ಅರಬ್ಬನ ಸೋಲಿಸಿದ ಅನ್ನೋದ್ರ ಬಗ್ಗೆ ಎಲ್ಲೂ ದಾಖಲೆ ಇಲ್ಲ. ಈ ಫೇಸ್ಬುಕ್ ದಾಖಲೆಗಳಿವೆಲ್ಲ ಇನ್ನು ಅಜಂತಾದಲ್ಲಿರ್ತಕ್ಕಂಥ ಒಂದು ಒಂದು ಚಿತ್ರದಲ್ಲಿ ಅಷ್ಟೇ ಬರುತ್ತೆ ಅದು. ಇರಾನ್ ರಾಯಭಾರಿ ಅಂತ ಒಂದು ಗಡ್ಡ ಬಿಟ್ಕೊಳ್ತಾರೆ ಇದ್ದಾನೆ, ಅವನು ಇರಾನ್ ರಾಯಭಾರಿ ಇರ್ಬೋದು ಅಂತ ಒಂದು ಒಂದು ಗೆಸ್ಸೇ ಬರ್ತದು. ಅದು ವಾಸ್ತವವಾದ ವಾಸ್ತವವಾದಂಥ ಒಂದು ಕತೆ ಅಲ್ಲ ಅದು. ಆರುನೂರ ಹತ್ತೊಂಬತ್ತರಲ್ಲಿ ಇವ ಹರ್ಷವರ್ಧನಿಗೂ ಪುಲಿಕೇಶಿ ಯುದ್ಧ ಆಯಿತು ಎಂಬತಕ್ಕಂಥ ಒಂದು ಸಂಗತಿ ಹೇಳ್ತಕ್ಕಂಥದ್ದು ಕೂಡ ಒಂದು ಇತ್ತೀಚೆಗೆ ಒಂದು ಹೊಸ ತಾಮ್ರಶಾಸನ ಕೂಡ ಸಿಕ್ಕಿದೆ ಅದು. ಈಜಿಪ್ಟಲ್ಲಿ ಇತ್ತೀಚೆಗೆ ಸಿಕ್ಕಿರ್ತಕ್ಕಂಥ ಒಂದು ಎಕ್ಸ್ ಎಕ್ಸವೇಷನಲ್ಲಿ ಬೇಕಾದಷ್ಟು ನಮಗೆ ಮೆಣಸು ಸಿಕ್ಕಿದೆ, ಕಾಳು ಮೆಣಸು. ಇವೆಲ್ಲ ಎಲ್ಲಿನೋದು ಇದು? ಅವ್ರು ಹೇಳ್ತಾರೆ ಕಾತೆವಾಡ ಕಡೆಯಿಂದ ಹೋಯಿತು ಅಂತ, ಅಂದರೆ ಗುಜರಾತ್ ಕಡೆಯಿಂದ ಹೋಯಿತು ಅಂತ. ಗುಜರಾತಲ್ಲಿ ಮೆಣಸು ಬೆಳೆ ಬೆಳೆಯೋದಿಲ್ಲ. ನನ್ನ ಪ್ರಕಾರ ಅದು ಇವ್ರು ಏನೇ ಹೇಳ್ಕೊಳ್ಳಿ, ಬೇರೆ ಬೇರೆಯವರು ಕೊಚ್ಚಿನಿಂದ ಅಲ್ಲಿಂದ ಅವೇ ಅಲ್ಲಿಂದ ಅಲ್ಲ ಅದು, ಅದು ಹೋಗಿರ್ತಕ್ಕಂಥದ್ದು ನನಗನ್ಸಿದ್ದು ಒನ್ ಅವರ್ದ ಕಡೆಯಿಂದ ಹೋಗಿದೆ ಅಂತ. ಈಗ ಅಲೆಕ್ಸಾಂಡರ್ನಿಗೂ ಒಂದು ಗ್ರೀಸ್ಗೂ ನಮ್ಮ ಭಾರತಕ್ಕೆ ಎಷ್ಟು ದೂರ ಇರುತ್ತೆ ಹೇಳ್ರಿ? ಅಷ್ಟು ದೂರ ಅವ್ನು ಕಾಲ್ನಡಿಗೆಲೇ ಬರ್ತಾನೆ, ಇಲ್ಲ ಕುದುರೆ ಮೇಲೆ ಬರ್ತಾನೆ ಅಷ್ಟೇ. ಈಗ ಇವರು ಇಲ್ಲಿ ಗೆದ್ಕೊಂಡು ಇಲ್ಲಿ ವಾಪಸ್ ಹೋಗೋಷ್ಟೊತ್ತಿಗೆ ಅಲ್ಲಿ ಅವನು ಹುಟ್ಟಿಸ್ ಬಂದಿರೋ ಮಗ ವಯಸ್ಸಿಗೆ ಬಂದುಬಿಟ್ಟಿರ್ತಾನೆ ಅವನು.